ಹಲೋ ಆರೋಗ್ಯ ಸಚಿವರೇ, ಆರೋಗ್ಯಾಧಿಕಾರಿಗಳೇ, ಎಂತ ಮಲಗಿದ್ದೀರಾ? ನಂಗೆ ಒಂದು ಸ್ವಲ್ಪ ಮಾತಾಡ್ಲಿಕ್ಕಿತ್ತು, ಒಂಚೂರು ಹೇಳಿ, ಜಾಸ್ತಿ ಹೊತ್ತು ತಗೊಳ್ಳುದಿಲ್ಲ, ಎರಡೇ ನಿಮಿಷದಲ್ಲಿ ಹೇಳಿ ಮುಗಿಸ್ತೇನೆ, ಓಕೆನಾ? ಇವತ್ತು ಜೋರು ಜಡಿ ಮಳೆ ಮಾರ್ರೆ. ನಾನು ಗಾಡಿಯಲ್ಲಿ ಹೋಗ್ತಾ ಇದ್ದೆ, ಎಲ್ಲಿ ಗೊತ್ತುಂಟಾ? ಕಂಕನಾಡಿಯಲ್ಲಿ. ಈ ಸರ್ತಿ ಸಹ ಕಂಕನಾಡಿಯಲ್ಲೇ ಪ್ರಾಬ್ಲಮ್ ನಂಗೆ. ಫುಟ್ಪಾತ್ ಇರುವಾಗ ಜನ ಎಲ್ಲ ರೋಡಲ್ಲಿ ಬರ್ತಾ ಇದ್ದಾರೆ. ನಂಗೆ ಸಿಟ್ಟು ಬಂತಾಯ್ತಾ, ಇವರಿಗೆ ಫುಟ್ಪಾತ್ ಅಲ್ಲಿ ಹೋಗ್ಲಿಕ್ಕೆ ಎಂತ ಸಂಕಟ ಅಂತ ಅನ್ಕೊಂಡು ನಾನು ಫುಟ್ಪಾತ್ ಕಡೆ ನೋಡ್ತೇನೆ ಮಾರ್ರೆ, ಎಂತ ನೋಡುದು, ಶೇ ನೀವೇ ನೋಡಿ.
ಜನರಿಗೆ ನಡ್ಕೊಂಡು ಹೋಗಬೇಕಾಗಿ ಮಾಡಿಟ್ಟ ಫುಟ್ಪಾತಲ್ಲಿ ನೋಡಿ ಈ ಥರ ಕಸ ಬಿಸಾಡಿದ್ದಾರೆ ನೋಡಿ. ಇದು ಕಸ ಮಾತ್ರವಾ? ಒಂದು ಕೊಳ್ತು ಹೋದ ವಾಸನೆ ಬರ್ತದೆ ಮಾರಾಯರೇ. ನನ್ನ ಮೂಗಲಿದ್ದ ನಾಲ್ಕು ಕೂದಲು ಸಹ ಉದುರಿ ಹೋಯಿತು. ನಾನು ಕೇಳುದು, ಇಲ್ಲಿ ಕಸ ಹಾಕಿದವರದು ತಪ್ಪಾ ಅಥವಾ ಈ ಕಸ ಹಾಕಿದ್ದನ್ನು ನೋಡಿ ಸಹ ಕಸವನ್ನು ತೆಗೆಯದವರದು ತಪ್ಪಾ? ನನಗೆ ಒಂದು ಹೇಳಿ ನೋಡುವ. ಈ ಥರ ಕಸ ಹಾಕೋದು ತಪ್ಪಂತ ಕಸ ಹಾಕಿದವರಿಗೆ ಸಹ ಗೊತ್ತಿದೆ, ಆದರೆ ಇದನ್ನೆಲ್ಲ ನೋಡಿಕೊಂಡು ನಾವು ಸಹಿಸಬೇಕಲ್ಲ. ಇಷ್ಟು ಮಾತ್ರವಾ? ಇಲ್ಲಿ ನೋಡಿ, ಫುಟ್ಪಾತಲ್ಲಿ ಅಂಗಡಿಗಳು ಫುಟ್ಪಾತನ್ನೇ ಕಬಳಿಸಿ ಬಿಟ್ಟಿದ್ದಾರೆ. ಜನರಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ದಾರಿ ಇರುವುದು. ಸೊ ನಂದೊಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂದರೆ, ಜನರಿಗೊಂದು ಫುಟ್ಪಾತ್ ತೆರವುಗೊಳಿಸಿ ನಡ್ಕೊಂಡು ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ. ಅದೇ ರೀತಿ ಫುಟ್ಪಾತಲ್ಲಿ ಈ ಥರ ಕಸ ಬಿಸಾಡುವವರು ಯಾರಂತ ಕಂಡುಹಿಡಿದು ಅವರಿಗೊಂದು ದಂಡ ಹಾಕಿಬಿಡಿ.
ಇಷ್ಟೇ ವಿಷಯ, ಮತ್ತೆಂತ ಇಲ್ಲ ಆಯ್ತಾ? ಡಿಸ್ಟರ್ಬ್ ಮಾಡಿದಕ್ಕೆ ಸಾರಿ. ಇನ್ನು ಮಲಗಿ, ಆದ್ರೆ ನಾಳೆ ಬೆಳಿಗ್ಗೆ ಎದ್ದ ಮೇಲೆ ಅದೊಂದು ಎಂತೇಳಿ ನೋಡಿ ಆಯ್ತಾ? ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.